ಇಪ್ಪತ್ತೇಳು ಸಾವಿರ ಜನಕ್ಕೆ ಏನಾದರೂ ನಾವು ಕರ್ತವ್ಯ ಕೊಟ್ಬಿಟ್ರೆ ಏನ್ ಸರ್, ಮುನ್ನೂರ ಅರವತ್ತು ದಿನ ಕರ್ತವ್ಯ ಕೊಟ್ರೆ ಬಡ್ಜೆಟ್ ಹೊರೆ ಆಗುತ್ತೆ, ಮತ್ತೆ ಕೆಲಸ ಎಲ್ಲಿಂದ ತರಬೇಕು? ರಾಂಗ್ ಮೆಸೇಜ್ ಕೊಡೋದು. ಕೆಲಸ ಕೊಡಕ್ಕೂ ಅವಕಾಶ ಇದೆ, ಕೆಲಸ ಕೊಡಕ್ಕೂ ಅವಕಾಶ ಇದೆ. ಆಮೇಲೆ ನಾವು ಸರ್ಕಾರಕ್ಕೆ ಯಾವುದು ತೊಂದರೆ ಆಗಲ್ಲ, ಬಡ್ಜೆಟ್ ಅಲ್ಲಿ ನಮ್ಗೆ ತೊಂದರೆ ಇಲ್ಲ, ಬಡ್ಜೆಟ್ ಹೋಗ್ಬೇಕಾಗಲ್ಲ. ನಮ್ಮ ದೊಡ್ಡ ಏನೋ ಕೋಟ್ ಲಕ್ಷಾಂತರ ಬಡ್ಜೆಟ್ ಏನಿಲ್ಲ ನಮ್ದು, ಸಾವಿರ ಕೋಟಿಗಳು ಬಡ್ಜೆಟ್ ಅಲ್ಲ, ಕೇವಲ ನಾನ್ನೂರು ಕೋಟಿ ನಮ್ದಷ್ಟೇ. ಒಂದು ಕ್ಯಾಬಿನೆಟ್ ಅಲ್ಲಿ ಸರ್ಕಾರ ತೀರ್ಮಾನ ತಗೊಂಡ್ರೆ ನಮ್ಮನ್ನ ಇಂಪ್ಲಿಮೆಂಟ್ ಮಾಡ್ಬೋದು. ಇಷ್ಟೆಲ್ಲ ನಮ್ಗೆ ಅನುಕೂಲ ಇದೆ. ಇದು ಯಾಕಂದ್ರೆ ನೀವು ಎಲ್ಲ ಹಿರಿಯರೆಲ್ಲ ಇದ್ದೀರಿ, ಪೋಷಕರಿದ್ದೀರಿ, ಬುದ್ಧಿಜೀವಿಗಳಿದ್ದೀರಿ, ಇದು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಬಾಯಿಂದ ಬಾಯಿಗೆ ಹೋಗ್ಬೇಕು. ಹೋಮ್ ಗಾರ್ಡ್ಸ್ ಅನ್ಯಾಯ ಆಗಿದೆಯಪ್ಪ, ಸರ್ಕಾರ ಅವಕಾಶ ಇದೆ, ಕೊಡ್ಬೋದು. ಮತ್ತೆ ಇಲ್ಲ ಅಂದ್ರೆ ಯಾಕೆ ಆಂಧ್ರದಲ್ಲಿ ಕೊಟ್ರು, ಮತ್ತೆ ತೆಲಂಗಾಣದಲ್ಲಿ ಯಾಕೆ ಕೊಟ್ರು, ಗೋವಾದಲ್ಲಿ ಯಾಕೆ ಕೊಟ್ರು, ಅಲ್ಲಿ ಕೊಟ್ರೆ ಇಲ್ಲಿ ಯಾಕೆ ಕೊಡ್ಬೋದು ಅನ್ನೋ ಪ್ರಶ್ನೆ ಕೇಳಕ್ ಅನುಕೂಲ ಆಗುತ್ತೆ ಅನ್ನೋ ವಿಷಯಕ್ಕೆ ಇದನ್ನೆಲ್ಲ ನಾವು ಚರ್ಚೆ ಮಾಡ್ಬೇಕಾಗುತ್ತೆ. ಏನೀಗ ಪೋಷಕರ ಸಭೆಯಲ್ಲಿ ನಾವು ಚರ್ಚೆ ಮಾಡಲ್ಲ ಅಂದ್ಕೊಳ್ಳಿ, ನಾವು ಸುಮ್ಮನೆ ಸ್ಟ್ರೈಕ್ ಮಾಡ್ತೀವಿ ಅಂದ್ಕೊಳ್ಳಿ, ಏ ಇವ್ರು ಯಾಕ್ರಿ ಸ್ಟ್ರೈಕ್ ಮಾಡ್ತಾರೆ, ಸುಮ್ಮನೆ ಇರೋದು ಬಿಟ್ಟು, ಇವ್ರು ನಿಷ್ಕಾಮ ಸೇವೆ ಅಲ್ವಾ, ಗೌರವಧನ ಸುಮ್ಮನೆ ಇರಿ ಅನ್ನೋ ತರ ಆಗುತ್ತೆ. ಅದಾಗದು ಬೇಡ, ನಮ್ಗೆಲ್ಲರ ಬೆಂಬಲ ಬೇಕು, ಸಾರ್ವಜನಿಕರ ಬೆಂಬಲ ಬೇಕಂದ್ರೆ ಈ ವಿಷಯನ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಾಗ್ಬೇಕು. ಇದು ಪಬ್ಲಿಸಿಟಿ ಆಗ್ಬೇಕು, ಇದು ಪಬ್ಲಿಕ್ ಆಗ್ಬೇಕು, ಗೊತ್ತಾಗ್ಬೇಕು. ನಾವೇನು ಸೀಕ್ರೆಟ್ ಆಗಿ ಸಂಘಟನೆ ಆಗೋದು ಬೇಕಾಗಿಲ್ಲ. ನಾವು ಸಂವಿಧಾನಬದ್ಧವಾಗಿ ನಾವು ಸಂಘಟನೆ ಮಾಡ್ಕೊಳ್ಳೋಕೆ ಹಕ್ಕಿದೆ. ಇದು ಇದು ನಮ್ಮ ಹಕ್ಕು. ಹೋರಾಟ ಮಾಡೋದು ಇದೇನಿದು ನಮ್ಮ ಹಕ್ಕು, ಹೌದಾ ಅಲ್ವಾ? ನಮ್ಗೆ ವರ್ಷವಿಡೀ ಕರ್ತವ್ಯ ಬೇಕು ಅಂತ ಕೈ ಎತ್ತಿರಿ ಎಲ್ಲರೂ ನೋಡೋಣ, ಎಲ್ಲ ಪೋಷಕರು ಮತ್ತು ರಕ್ಷಕರು, ಓಕೆನಾ? ಇಷ್ಟು ಹೇಳಿ ಒಂದು ಉದಾಹರಣೆಯಲ್ಲಿ ನಾನು ಮಾತು ಮುಗಿಸ್ತೀನಿ. ಏನು ಉದಾಹರಣೆ ಅಂದ್ರೆ, ಏನು ಸರ್ ನಮ್ಗೆ ಉದಾಹರಣೆ, ನಮ್ಗೇನು ಅನ್ಯಾಯ ಆಗಿದೆ ಅಂತ ಅದಕ್ಕೊಂದು ಉದಾಹರಣೆ. ಈ ರಾಜ್ಯದಲ್ಲಿ ಐವತ್ತು ವರ್ಷಗಳಿಂದ ನಾವು ಸೇವೆ ಮಾಡ್ಕೊಂಡ್ ಬಂದಿದ್ದೀವಿ. ನಮ್ಮ ಸೇವೆನೇ ಸರ್ಕಾರ ಗಮನಿಸ್ತಾ ಇಲ್ಲ. ಆ ಸೇವೆನೇ ಸರ್ಕಾರ ಗಮನಿಸ್ತಾ ಇಲ್ಲ ನನಗೆ ಇದು ಬ- ಬಹಳ ಮುಖ್ಯವಾದ ಉದಾಹರಣೆ ಅನಿಸುತ್ತೆ ನನಗೆ. ಒಂದು ಊರಲ್ಲಿ ಇಬ್ರು ಅಣ್ಣ ತಮ್ಮಂದ್ರಿದ್ದಾರೆ. ಇಲ್ಲಿ ಅಣ್ಣ ಅಂದ್ರೆ ನಮಗೆ ಯಾರು ತೊಂದರೆ ಕೊಡಬೇಕು, ಇವ್ರಿಗೆ ಏನೋ ಆಗ್ಬಾರ್ದು ಅನ್ನೋರು ಅಂದ್ಕೊಳ್ಳಿ. ತಮ್ಮ ಅಂದ್ರೆ ನಾವೇ ಹೋಮ್ ಗಾರ್ಡ್ಸ್. ಈ ಇಬ್ರು ಅಣ್ಣ ತಮ್ಮಂದ್ರು ಮೈನ್ ನಿಮ್ಗೆ ಅರ್ಥ ಆಗ್ಬೇಕಿದೆ. ಯಾಕಪ್ಪ ಅಂದ್ರೆ ಮತ್ತೆ ನೀವು ಮತ್ತೆ ಇಲ್ಲಿ ಕೂತ್ಕೊಂಡು ಇವ್ರಿಗೆಲ್ಲ ಪ್ರೋತ್ಸಾಹ ಕೊಡಕ್ಕೆ ನಿಮ್ಗೆ ಅರ್ಥ ಆಗ್ಬೇಕು. ಇವ್ರಿಗೆಲ್ಲ ಗೊತ್ತಾಗಿದೆ ಇದು. ಈ ಇಬ್ರು ಅಣ್ಣ ತಮ್ಮಂದ್ರು.